ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ಮೈಸೂರು ಇವರ ಸಹಯೋಗದಲ್ಲಿ ಪಿಎಂ ಜನ್ಮನ್, ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನಾ ಮಹಾ ಅಭಿಯಾನ, ಧರ್ತಿ ಅಬಾ, ಜನಜಾತಿಯ ಗ್ರಾಮ ಉತ್ಕರ್ಷ ಅಭಿಯಾನ ಹಾಗೂ ಮಹಾಮಂತ್ರಿ GatiShakti ಯೋಜನೆಗಳ ಕುರಿತು ಅರಿವು ಮತ್ತು ಜಾಗೃತಿಯ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕನ್ನಮಂಗಲ ಗ್ರಾಮದಲ್ಲಿ ಜನವರಿ 27ರಂದು ಸಂಜೆ 4 ಗಂಟೆಗೆ ಈ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಾಗಾರವನ್ನು ಆತ್ಮೀಯ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ValmikiSwabhimaniSanghaದ ಯುವ ಘಟಕದ ಅಧ್ಯಕ್ಷರಾದ ವೆಂಕಟ್ ಅವರು, ValmikiSwabhimaniSanghaದ ಜಿಲ್ಲಾಧ್ಯಕ್ಷರಾದ ನರಸಾಪುರ ನಾಗರಾಜ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ValmikiSwabhimaniSanghaದ ರಾಜ್ಯಾಧ್ಯಕ್ಷರಾದಂತಹ ಚಳವಳಿ ರಾಜಣ್ಣ ಭಾಗವಹಿಸಿ ಮಾತನಾಡಿದರು. ಚಳವಳಿ ರಾಜಣ್ಣ, ಪರಿಶಿಷ್ಟ ವರ್ಗದ ಜನರು ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಬಾರದು. ಶಿಕ್ಷಣ, ಆರೋಗ್ಯ, ವಸತಿ ಮತ್ತು ಉದ್ಯೋಗದ ಸೌಲಭ್ಯಗಳು ನೇರವಾಗಿ ಜನರಿಗೆ ತಲುಪಬೇಕು ಎಂದು ಹೇಳಿದರು. ಇಂತಹ ಜಾಗೃತಿ ಕಾರ್ಯಾಗಾರಗಳು ಗ್ರಾಮ ಮಟ್ಟದಲ್ಲಿ ನಿರಂತರವಾಗಿ ನಡೆಯಬೇಕು ಎಂದು ಅವರು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ವೆಂಕಟೇಶಪ್ಪ, ಮುನಿನಾರಾಯಣಪ್ಪ, ಕದಿರಪ್ಪ ಸೇರಿದಂತೆ ಹಲವಾರು ಗ್ರಾಮಸ್ಥರು, ಮಹಿಳೆಯರು ಮತ್ತು ಮುಖಂಡರು ಭಾಗವಹಿಸಿದ್ರು. ಒಟ್ನಲ್ಲಿ ಕನ್ನಮಂಗಲ ಗ್ರಾಮದಲ್ಲಿ ನಡೆದ ಈ ಜಾಗೃತಿ ಕಾರ್ಯಾಗಾರ ಪರಿಶಿಷ್ಟ ವರ್ಗದ ಜನರಲ್ಲಿ ಸರ್ಕಾರದ ಯೋಜನೆಗಳ ಅರಿವು ಹೆಚ್ಚಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದೆ.
ಭಾರತ ಸರ್ಕಾರ ಮತ್ತು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯ ಸಮಗ್ರ ಯೋಜನೆಗಳ ಕುರಿತಾದ ಒಂದು ಚಿಕ್ಕ ಮಟ್ಟದ ಜಾಗೃತಿ ಕಾರ್ಯಾಗಾರವನ್ನು ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯ ವತಿಯಿಂದ ಶಬ್ದವೇದಿ ಟ್ರಸ್ಟ್ ಮೂಲಕ ಆಯೋಜಿಸಲಾಗಿದೆ. ಇದರ ಆಶಯ ಮತ್ತು ಉದ್ದೇಶ ಇಷ್ಟೇ: ಅವಕಾಶ ಮತ್ತು ಜನಸಮುದಾಯದ ಏಳಿಗೆಗೋಸ್ಕರ ಸರ್ಕಾರ ಅನೇಕ ಯೋಜನೆಗಳನ್ನ ರೂಪಿಸ್ಕೊಂಡು ಬರ್ತಲೇ ಇದೆ. ಆ ಯೋಜನೆ ರೂಪಿಸಿದಂಥ ಯೋಜನೆಗಳನ್ನ ಜನಮನಕ್ಕೆ ತಲುಪೋದ್ರಲ್ಲಿ ಸ್ವಲ್ಪ ಎಡಬಹುದು ಅಥವಾ ತಡವಾಗ್ಬೋದು ಅಥವಾ ವಾಮವೇಗದಲ್ಲಿ ಹೋಗ್ಬೋದು. ಇವೆಲ್ಲ ಕಾರಣಗಳಿಂದ ಸರ್ಕಾರಗಳು ಎಚ್ಚೆತ್ತು ಅವರ ಆಶಯ ಮತ್ತು ಉದ್ದೇಶಗಳು ಕಟ್ಟಕಡೆ ಗ್ರಾಮದವರೆಗೂ ಈ ಯೋಜನೆಗಳು ತಲುಪಬೇಕು ಅನ್ನೋದು ಅವರ ಉದ್ದೇಶ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಈ ಜನಸಮುದಾಯದ ಏಳಿಗೆಗೆ ವಿಶೇಷವಾಗಿ ಹಿಂದಿನ ಪ್ರಧಾನಿಗಳು ಈ ಬುಡಕಟ್ಟು ಜನಸಮುದಾಯಕ್ಕೆ, ಜೊತೆಯಲ್ಲಿ ಅರಣ್ಯ ವಾಸಿಗಳು, ಪಾರಂಪರಿಕ ಅರಣ್ಯವಾಸಿಗಳು, ಸಣ್ಣ ಮತ್ತು ಅತಿ ಸಣ್ಣ ಸೂಕ್ಷ್ಮ ಜನಸಮುದಾಯದ ಏಳಿಗೆ, PVGT ಅಂತೀವಿ ಅದನ್ನು, ಆ ಜನಸಮುದಾಯಕ್ಕೂ ಮತ್ತು ನಗರ ಪ್ರದೇಶದಲ್ಲಿ ವಾಸ ಮಾಡುವಂಥ ಪರಿಶಿಷ್ಟ ಪಂಗಡಕ್ಕೂ ಎಲ್ಲಕ್ಕೂ ಸಹ ವಿಶೇಷವಾದ ಯೋಜನೆಗಳನ್ನು ರೂಪಿಸಿದ್ದಾರೆ. ಆ PVGT ಒಂದಕ್ಕೇನೆ ಈ ದೇಶದಲ್ಲಿ ಬಹುಶಃ ಭಾರತದ ಚರಿತ್ರೆಯಲ್ಲಿ ಯಾವತ್ತೂ ಸಹ ಅಷ್ಟು ಸಾಧ್ಯವಾಗದಿರುವಷ್ಟು ಸುಮಾರು 20,000 ಕೋಟಿಯಷ್ಟು ಅನುದಾನವನ್ನು ಇಟ್ಟು ಆ ಸಮುದಾಯಗಳನ್ನ ಎಲ್ಲ ರೀತಿಯ ಅಭಿವೃದ್ಧಿಗೆ, ಅವರ ಅರಣ್ಯ ಉತ್ಪಾದನೆಗಳನ್ನ, ಮಾರ್ಕೆಟ್ಗಳನ್ನ ಒದಗಿಸ್ಕೊಡೋದು, ಅವರು ಕುಲ ಕಸುಬುಗಳನ್ನ ಉತ್ತೇಜನ ಮಾಡಲಿಕ್ಕೆ ಪ್ರೋತ್ಸಾಹ ಧನಗಳನ್ನ ಕೊಡುವಂಥದ್ದು, ಅವರು ಸೊಸೈಟಿಗಳು ಮಾಡ್ಕೊಳ್ಳಿಕ್ಕೆ, ಅವರು ಮನೆ ಕಟ್ಕೊಳ್ಳಿಕ್ಕೆ, ಇಂಥ ಎಲ್ಲ ಯೋಜನೆಗಳನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ಒಂದು ವಿಶೇಷ ಗ್ರಾಮದತ್ತಿ ಅಭಿಯಾನ ಅಂತಂದೇಳಿ ಈ ರಾಜ್ಯ ಪ್ರಧಾನಿಯವರು 5 ವರ್ಷದ ಒಂದು ಪಂಚವಾರ್ಷಿಕ 63,843 ಗ್ರಾಮವನ್ನ ಸಮಗ್ರ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕು. ವಸತಿ, ನೀರು, ಅಂಗನವಾಡಿ ಮತ್ತು ಇನ್ನಿತರೆ ರಸ್ತೆ, CC ರಸ್ತೆ ಎಷ್ಟು ಅದ್ರ ವೆಚ್ಚ ತಗುತ್ತೋ ಅಷ್ಟನ್ನು ಏಕರೂಪದಲ್ಲಿ ಏಕಕಾಲಕ್ಕೆ ಒನ್ ಪಾಯಿಂಟ್ ಪ್ರೋಗ್ರಾಮ್ ಒಂದೇ ಸಾರಿಗೆ ಅಭಿವೃದ್ಧಿ ಆಗುವಂಥ ಒಂದು ಕಾರ್ಯಕ್ರಮವನ್ನು ಅವ್ರು ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಬಹಳಷ್ಟು ಸಂತೋಷ ಆಯಿತು. ಆ ಕಾರಣಕ್ಕೋಸ್ಕರ ನಾವು ಈ ಜನ ಸಮುದಾಯದ ಮುಖಂಡರಾಗಿ ನನ್ನ ಜನ ಸಮುದಾಯಗಳಿಗೆ ಈ ಸರ್ಕಾರ ಮಾಡುವಂಥ ಒಂದು ಬಹುಮುಖ್ಯವಾದ ಕೆಲಸಗಳನ್ನ, ಮಹತ್ವಾಕಾಂಕ್ಷೆಗಳ ಕೆಲಸಗಳನ್ನ ಜನಮನಕ್ಕೆ ತಲುಪಿಸಿ ಅವ್ರನ್ನ ಅಭಿವೃದ್ಧಿ ಕಡೆ ಕೊಂಡೊಯ್ಯಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಾವೇ ವಹಿಸ್ಕೊಂಡು ಆಯೋಜಿಸಿದ್ದೀವಿ. ನಮಗೆ ಅರ್ಥ ಮಾಡ್ಕೊಳ್ಳೋಣ, ನಾವು 63,843 ಗ್ರಾಮಗಳನ್ನ ಒಂದು ಸರಿ ಅವರು ಅಭಿವೃದ್ಧಿ ಮಾಡ್ತಾರೆ ಅಂತಂದ್ರೆ ಸುದೀರ್ಘ 5 ವರ್ಷದಲ್ಲಿ 3,19,215 ಗ್ರಾಮಗಳು ಅಭಿವೃದ್ಧಿ ಆಗ್ತದೆ. ಒಂದು ವೇಳೆ ಈ ತರ ಯೋಜನೆಗಳನ್ನ, ಸುದೀರ್ಘ ಯೋಜನೆಗಳನ್ನ ಮಾಡ್ಕೊಂಡೇ ಬಂದ್ರೆ ಒಂದು 15-20 ವರ್ಷದಲ್ಲಿ ಬಹುಶಃ ಈ ಸಮಾಜ ಬಹಳಷ್ಟು ಅಭಿವೃದ್ಧಿ ಆಗ್ತದೆ. ಒಂದು ಗ್ರಾಮನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅಲ್ಲಿ ಕನಿಷ್ಠ 50% ಬುಡಕಟ್ಟು ಜನ ಸಮುದಾಯ ಅದು ಇರಬೇಕು. 50 ಅಥವಾ ಅದರ ಹೆಚ್ಚು ಪಟ್ಟಲ್ಲಿ ವಾಸವಾಗಿದೆ ಅಂತ ಮಾಡ್ತಾ ಇದ್ದಾರೆ. ಈಗಾಗಲೇ ಕಲ್ಯಾಣ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಅಲ್ಲೇ ಅನುಷ್ಠಾನದಲ್ಲಿ ಪ್ರಾರಂಭ ಆಗಿದೆ, ಸರ್ವೆಗಳನ್ನು ಆಗಿದೆ. ಈ ಭಾಗದಲ್ಲೂ ಸಹ ಹಂತ ಹಂತವಾಗಿ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ ಆಗಿದೆ ಮತ್ತು ಸರ್ಕಾರದ ಆಶಯ ಕೂಡ ಅದೇ ಆಗಿದೆ. ಇದಲ್ಲದೆ ಕೇಂದ್ರ ಸರ್ಕಾರವು 271ರಿಂದ 275 ವರೆಗೂ ಅಪ್ರಸ್ತುತ ಯೋಜನೆಗಳ ಮುಖಾಂತರ ಸಣ್ಣ ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಒಂದು ಹಸುಕರು ಯೋಜನೆ, ವಾಹನದ ಯೋಜನೆ ಇವೆಲ್ಲವನ್ನು ಕೊಟ್ಕೊಂಡು ಬರ್ತದೆ. ಜೊತೆಗೆ ಈ ಹಾಸ್ಟೆಲ್ ಸೌಲಭ್ಯ ಇರ್ಬೋದು ಮತ್ತು ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಇವೆಲ್ಲವೂ ಸಹ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜೊತೆ ಜೊತೆಲೆ ಮಾಡ್ತಿರೋದ್ರಿಂದ ನಮ್ಮ ಹುಡುಗರು ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ಪರಿಪೂರ್ಣವಾಗಿ ಆಗಿದ್ದೇ ಇರ್ಬೋದು, ಬದಲಾವಣೆ ಅಂತಲೂ ಒಂದು ಪ್ರಾರಂಭ ಆಗಿದೆ. ಈ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನಗಳ ಮುಖಾಂತರ ಅತಿ ಹೆಚ್ಚಿನ ಯೋಜನೆಗಳು ಬರ್ತಾ ಇರೋ ಕಾರಣದಿಂದ ಅವನ್ನೆಲ್ಲ ನಮ್ಮ ಸಮಾಜಗಳು ಹೆಚ್ಚೆಚ್ಚು ಬಳಸ್ಕೋಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಪರಿಶಿಷ್ಟ ಪಂಗಡದ ಇಲಾಖೆ ನಮಗೆಲ್ಲ ಗೊತ್ತಿರಲಿ, ಒಂದು ಜನ ಸಮುದಾಯ ಅಭಿವೃದ್ಧಿ ಆಗ್ಬೇಕಂತ ಅದು ಶಿಕ್ಷಣದಿಂದ ಮಾತ್ರ. ಆ ಶಿಕ್ಷಣ ಯಾವ ಜನ ಸಮುದಾಯಕ್ಕೆ ಅತಿ ಬೇಗ ಶಿಕ್ಷಣ ಸಿಕ್ಕಿದೆ, ಅವರು ಜಾಗೃತಿ ಆಗಿದ್ದಾರೆ. ಅವ್ರು ಜಾಗೃತಿ ಆಗಿರೋದ್ರ ಮುಖಾಂತರ ಈ ಸಮಾಜದಲ್ಲಿ ಮುಂದುವರಿದ ಸಮುದಾಯಗಳು ಅಂತಂದೇಳಿ ಅನ್ನಿಸ್ಕೊಂಡಿದ್ದಾರೆ. ಆದರೆ ಸರ್ಕಾರದ ಆಶಯ ಎಲ್ಲರೂ ಸಹ ಮುಂದುವರಿಬೇಕು, ಈ ದೇಶದಲ್ಲಿ ಒಂದು ಸಮಾನತೆ ಪ್ರಾರಂಭ ಆಗಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿತ್ತು ಮತ್ತು ಸಂವಿಧಾನದ ಆಶಯವೂ ಅದೇ ಆಗಿದೆ, ನಮ್ಮನ್ನು ಆಳುವ ಸರ್ಕಾರಗಳ ಆಶಯ ಕೂಡ ಅದೇ ಆಗಿದೆ. ಅದು ಬಿಟ್ಟು ಸ್ವಲ್ಪ ಏರುಪೇರು ವ್ಯತ್ಯಾಸಗಳು ಇರ್ಬೋದು. ಆ ಸಂದರ್ಭದಲ್ಲಿ ಸಮಾಜಕ್ಕೆ ಮುಖ್ಯವಾಗಿರೋ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತವೆ, ಸರ್ಕಾರದ ಗಮನ ಸೆಳೆಯುವಂಥ ಕೆಲಸಗಳು ಮಾಡ್ತವೆ ಮತ್ತು ಸರ್ಕಾರಕ್ಕೂ ಮತ್ತು ಸಂಘ ಸಂಸ್ಥೆಗಳು ಒಂದು ಸಂಪರ್ಕ ಸೇತುವೆಯಾಗಿ ಈ ಸಮಾಜ ಅಭಿವೃದ್ಧಿ ಆಗ್ತಾ ಇದೆ. ಶಿಕ್ಷಣಕ್ಕೆ 1ನೇ ಕ್ಲಾಸ್ನಿಂದ ಹಿಡಿದು ಅಪ್ ಟು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಕೊಡುವಂಥ ಸೌಲಭ್ಯ ಅಂದರೆ 1ನೇ ತರಗತಿಯಿಂದ ಹಿಡಿದು ಅಪ್ ಟು ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಪ್ರಬುದ್ಧ ಸ್ಕೀಮಲ್ಲಿ ವಿದೇಶಕ್ಕೆ ಹೋಗೋವರೆಗೂ ಸಹ ಸಂಪೂರ್ಣ ಸಮಗ್ರ ಸವಲತ್ತನ್ನು ಸರ್ಕಾರ ಕೊಡ್ತಾ ಇದೆ. ಅಷ್ಟು ರೀತಿಯಾಗಿ ಸೌಲಭ್ಯ, ಪುಸ್ತಕ, ಊಟ, ವಸತಿ ಎಲ್ಲವನ್ನು ಕೊಟ್ಟರು ಸಹ ನಾವು ಅದು ಸರಿಯಾಗಿ ಸದುಪಯೋಗ ಪಡ್ಕೊಳ್ಳದೆ ಇದ್ರೆ ಮತ್ತೆ ಸರ್ಕಾರ ಮಾಡಿ ಆದರೂ ಪ್ರಯೋಜನ ಏನು, ನಾವು ಅಭಿವೃದ್ಧಿ ಆಗದಾದ್ರೂ ಏನು? ಅದಕ್ಕೆ ಆ ಸರ್ಕಾರ ಕೊಡುವಂಥ ಸವಲತ್ತುಗಳನ್ನ ನಾವು ಸಮಗ್ರವಾಗಿ ಬಳಸ್ಕೊಂಡು ಬಹಳ ಬೇಗನೆ ಅಭಿವೃದ್ಧಿಯಾಗಿ ನಾವೀಗ BPL ಇಂದ APL ಹಂತಕ್ಕೆ ಬಂದಿದ್ದೀವಿ. APL ಇರುವಂಥ ಯೋಜನೆಗಳನ್ನು ರೂಪಿಸಿ ಅಂತಂದೇಳಿ ನಾವು ಸರ್ಕಾರವನ್ನ ಕೇಳುವಂಥ ಜನ ಜಾಗೃತಿ ಆಗಬೇಕು ನಮ್ಮಲ್ಲಿ ಅನ್ನೋದು ನನ್ನ ಬಹುದೊಡ್ಡ ಆಸೆ ಆಗಿದೆ. ಇದ್ರ ಜೊತೆಲೆ ವಾಲ್ಮೀಕಿ ನಿಗಮದ ಮುಖಾಂತರನೂ ಸಹ ಬಿಲೋ ಪವರ್ಟಿ ಇರೋರಿಗೆ ಬಹಳಷ್ಟು ಯೋಜನೆಗಳು, ಮಹಿಳಾ ಸಶಕ್ತಿ ಸ್ವಸಹಾಯ ಗುಂಪುಗಳಿಗೆ ಅವ್ರಿಗೆ ಸ್ವತಂತ್ರ ಮನಿ ಫ್ರೀಡಮ್, ಸ್ವತಂತ್ರಗಳಾಗಲಿಕ್ಕೆ ಅವ್ರಿಗೆ ಯೋಜನೆಗಳು ರೂಪಿಸ್ತಾರೆ. ಸ್ವಯಂ ಉದ್ಯೋಗ ಯೋಜನೆ, ಭೂ ಒಡೆತನ ಯೋಜನೆಗಳು, ಸ್ವಾವಲಂಬಿ ಸಾರಥಿ ಯೋಜನೆಗಳು, ಇಂಥ ಅನೇಕ ಯೋಜನೆಗಳನ್ನು ನಾವು ಪ್ರತಿ ಸಾರಿನೂ ಸಹ ನಾವು ಕೃತಿಗಳನ್ನ ಮಾಡಿ, ಸಣ್ಣ ಸಣ್ಣ ಕೃತಿಗಳನ್ನ ಮಾಡಿ, ಕೈಪತ್ರಗಳನ್ನ ಮಾಡಿಬಿಟ್ಟು ಬಹಳಷ್ಟು ಸಾರಿ ಹಂಚಿದ್ದೀವಿ, ಈಗಲೂ ಸಹ ಹಂಚಿದ್ದೀವಿ. ಇದೆಲ್ಲ ನೋಡ್ಕೊಂಡು ಸವಲತ್ತನ್ನು ಪಡ್ಕೊಂಡು ನೀವು ಅಭಿವೃದ್ಧಿ ಆಗಲಿ ಅನ್ನೋದು ಅಷ್ಟೇ ಈ ಕಾರ್ಯಕ್ರಮದ ನಮ್ಮೆಲ್ಲರ ಆಶಯ ಅಂತಂದೇಳಿ ಈ ಸಂದರ್ಭದಲ್ಲಿ ನಿಮಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ
ಮನದಲ್ಲಿ ಯೋಚನೆ ಮಾಡಿ. ಸಾಯುವರೆಗೂ ಕಟ್ಟವ ತೊರೆದ ಅಶೋಕ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಸಾಮ್ರಾಟ್ ಅಶೋಕ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಪಂಚಕೋಶಗಳ ತಿಳಿದು ತಗಡ.
ಮಾತಿಗಿನ್ನ ನೀವು ಹೇಳಿದ ಮಾತೇ ಚೆನ್ನಾಗಿರ್ತದೆ. ಈ ಕಾರ್ಯಕ್ರಮ ಉದ್ದೇಶಿಸಿ ನಾವು ಮಾತಾಡಬೇಕು ಅಂತ ಕೋರ್ಕೊಂತ ಇದ್ದೀವಿ.